ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಆಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ನಮ್ಮ ಈ ಭರತಖಂಡ ಕೋಟ್ಯಾನುಕೋಟಿ ದೇವತೆಗಳ ಆಶೀರ್ವಾದದಿಂದ ಪವಿತ್ರಗೊಂಡ ಒಂದು ಪುಣ್ಯಭೂಮಿ. ನಮ್ಮ ಈ ಭರತಖಂಡದಲ್ಲಿ ಸನಾತನ ಹಿಂದೂ ಧರ್ಮದ ಆಚರಣೆ ಇಡೀ ವಿಶ್ವಕ್ಕೆ ಮಾದರಿ ಎನಿಸಿಕೊಂಡಿದೆ. ನಮ್ಮ ಈ ಭರತಖಂಡ ವಿಶ್ವದಲ್ಲೇ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿದ ಒಂದು ಪುಣ್ಯಭೂಮಿ. ಇಂತಹ ದೇವಾಲಯಗಳಲ್ಲಿ ಅನೇಕ ನಿಗೂಢಗಳು ಹಾಗೂ ಆಶ್ಚರ್ಯಗಳು. ಇಂದು ನಾವು ಒಂದು ಶಿವ ದೇವಾಲಯದ ಕುರಿತು ಪ್ರಸ್ತುತ ಸಂಚಿಕೆಯಲ್ಲಿ ತಿಳಿಯ ಹೊರಟಿದ್ದೇವೆ. ಈ ದೇವಾಲಯದ ಶಿವಲಿಂಗ ಪ್ರತಿ ವರ್ಷ 6ರಿಂದ 8 ಇಂಚು ಎತ್ತರ ಬೆಳೆಯುತ್ತಾ ಇರುತ್ತದೆ. ಈ ವಿಶೇಷ ಶಿವಲಿಂಗವನ್ನು ಯಾರೂ ರೂಪಿಸಿಲ್ಲ, ಇದು ನೈಸರ್ಗಿಕವಾಗಿ ಉದ್ಭವವಾದ ಶಿವಲಿಂಗ. ಈಗಾಗಲೇ ಬೆಳೆದು ಬೆಳೆದು ಬೃಹತ್ ಗಾತ್ರದಲ್ಲಿ ಕಾಣುವ ಶಿವಲಿಂಗ ವಿಶ್ವದ ಅತ್ಯಂತ ದೊಡ್ಡ ಶಿವಲಿಂಗ ಎಂದು ಖ್ಯಾತಿಯಾಗಿದೆ. ಈ ಶಿವಲಿಂಗ ಇರುವುದು ಛತ್ತೀಸ್ಗಢ ರಾಜ್ಯದ ಗರಿಯಾಬಾದ್ನಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟ ಗುಡ್ಡಗಳ ನಡುವೆ ಇರುವ ಮಕೋಡ ಎಂಬ ಗ್ರಾಮದಲ್ಲಿ ಈ ಶಿವಲಿಂಗವು ನೆಲೆಸಿದೆ. ಸುಂದರವಾದ ಕಾಡುಗಳು ಹಾಗೂ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವ ಪ್ರಕೃತಿಯ ಮಡಿಲಲ್ಲಿ ವಿಶ್ವದ ನೈಸರ್ಗಿಕ ಶಿವಲಿಂಗವು ರಾರಾಜಿಸುತ್ತಿದೆ. ಈ ಸನ್ನಿಧಾನವನ್ನು ಭೂತೇಶ್ವರನಾಥ ದೇವಾಲಯ ಎಂದು ಕರೆಯಲಾಗುತ್ತದೆ. ಈ ಶಿವಲಿಂಗವು ಸುಮಾರು 18 ಅಡಿಗಳಷ್ಟು ಎತ್ತರ ಹಾಗೂ 20 ಅಡಿಗಳಷ್ಟು ಗೋಲಾಕಾರವಾಗಿ ಬೆಳೆದಿದೆ. ಈ ಶಿವಲಿಂಗದ ಉದ್ದವನ್ನು ಪ್ರತಿ ವರ್ಷ ಕಂದಾಯ ಇಲಾಖೆಯ ಅಧಿಕಾರಿಗಳು ಅಳತೆ ಮಾಡುತ್ತಾರೆ. ಹೀಗೆ ಪ್ರತಿ ವರ್ಷವೂ ಲಿಂಗದ ಉದ್ದ ಹಾಗೂ ಗೋಲಾಕಾರವನ್ನು ಅವರು ದಾಖಲೆ ಮಾಡಿಕೊಡುತ್ತಾರೆ. ಹೀಗೆ ಕಂದಾಯ ಇಲಾಖೆಯ ಅಧಿಕಾರಿಗಳೇ ಈ ಶಿವಲಿಂಗವು ಪ್ರತಿ ವರ್ಷ ಬೆಳೆಯುತ್ತಿದೆ ಎಂದು ದೃಢಪಡಿಸಿದ್ದಾರೆ. ಇಲ್ಲಿ ಈ ಶಿವಲಿಂಗ ಹುಟ್ಟಿದರ ಬಗ್ಗೆ ಒಂದು ರೋಚಕ ಕಥೆ ಇದೆ. ಸುಮಾರು 100 ವರ್ಷಗಳ ಹಿಂದೆ ಈ ಶಿವಲಿಂಗ ಇದ್ದ ಜಾಗದಲ್ಲಿ ಶೋಭಾ ಸಿಂಹ ಎಂಬವರಿಗೆ ಸೇರಿದ ಗದ್ದೆ ಇತ್ತು. ಶೋಭಾ ಸಿಂಹ ಅವರು ತಮ್ಮ ಗದ್ದೆಯಲ್ಲಿ ಕೆಲಸ ಮಾಡುತ್ತಿರುವ ಸಂದರ್ಭದಲ್ಲಿ ಹುಲಿ ಹಾಗೂ ಗೂಳಿಗಳು ಅರಚುವ ಶಬ್ದ ಕೇಳಿಬರುತ್ತಿತ್ತು. ಹಲವು ಬಾರಿ ಈ ಶಬ್ದಗಳನ್ನು ಕೇಳಿಸಿಕೊಂಡ ಶೋಭಾ ಸಿಂಹರವರು ಗ್ರಾಮವಾಸಿಗಳಿಗೆ ಈ ವಿಷಯವನ್ನು ತಿಳಿಸುತ್ತಾರೆ. ಆನಂತರ ಗ್ರಾಮವಾಸಿಗರು ಸೇರಿ ಶೋಭಾ ಸಿಂಹರ ಜೊತೆ ಹುಲಿ ಹಾಗೂ ಗೂಳಿಗಾಗಿ ಹುಡುಕಾಟ ನಡೆಸುತ್ತಾರೆ. ಎಷ್ಟೇ ದೂರ ಹುಡುಕಿದರೂ ಯಾವುದೇ ಪ್ರಾಣಿಗಳು ಕಂಡುಬರುವುದಿಲ್ಲ. ಆದರೆ ಅಲ್ಲಿಯೇ ಇದ್ದ ಒಂದು ಸಣ್ಣ ಶಿವಲಿಂಗದ ಕಲ್ಲು ಕಾಣಸಿಗುತ್ತದೆ.
ಆಗ ಆ ಕಲ್ಲನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಹುಲಿ ಮತ್ತು ಗೂಳಿಗಳ ಶಬ್ದವು ಅಲ್ಲಿಂದ ಕೇಳಿಬರುತ್ತಿದೆ ಎಂಬುದು ಅರಿವಾಗುತ್ತದೆ. ಆಗ ಗ್ರಾಮಸ್ಥರಿಗೆ ಆ ಕಲ್ಲಿನ ಮೇಲೆ ಭಕ್ತಿಭಾವ ಉಕ್ಕಿ ಆ ಕಲ್ಲನ್ನು ಶಿವಲಿಂಗದ ರೂಪದಲ್ಲಿ ಪೂಜಿಸಲು ಪ್ರಾರಂಭಿಸುತ್ತಾರೆ. ಪ್ರಸ್ತುತ ದಿನಗಳು ಕಳೆದಂತೆ ಆ ಶಿವಲಿಂಗವು ಎತ್ತರ ಹಾಗೂ ಅಗಲ ಬೆಳೆಯುತ್ತಾ ಹೋಗುತ್ತದೆ. ಹಾಗೆಯೇ ಈಗ 18 ಅಡಿಗಳಷ್ಟು ಎತ್ತರಕ್ಕೆ ಈ ಶಿವಲಿಂಗವು ಬೆಳೆದು ನಿಂತಿದೆ. ಪ್ರಸ್ತುತ ಭೂತೇಶ್ವರ ದೇವಸ್ಥಾನವು ದೇಶ ವಿದೇಶಗಳಲ್ಲಿಯೂ ಖ್ಯಾತಿಯನ್ನು ಪಡೆದಿದೆ. ಈ ಶಿವಲಿಂಗವು ಕಾಡುಗಳ ಮಧ್ಯೆ ಇದ್ದರೂ ಸಹ ಈ ಶಿವಲಿಂಗದ ದರ್ಶನಕ್ಕೆಂದು ಜನರು ಸಾಗರೋಪಾದಿಯಲ್ಲಿ ಇಲ್ಲಿಗೆ ಬಂದು ಸೇರುತ್ತಾರೆ. ಈ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿದರೆ ಭಕ್ತರ ಸಕಲ ಕೋರಿಕೆಗಳನ್ನು ನೆರವೇರಿಸುತ್ತದೆ ಎಂಬುದು ಇಲ್ಲಿಗೆ ಬರುವ ಭಕ್ತರ ಅಚಲವಾದ ನಂಬಿಕೆ. ವೀಕ್ಷಕರೇ, ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮೆಲ್ಲರಿಗೂ ಇರಲಿ ಎಂದು ಕೇಳಿಕೊಳ್ಳುತ್ತಾ ಪ್ರಸ್ತುತ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.